ಮೊನ್ನೆ ನಡೆದ ವಕ್ಫ್ ಬೋರ್ಡ್ ವಿರೋಧಿಸಿ 30ನೇ ತಾರೀಕು ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೆದಂತಹ ಒಂದು ವಕ್ಫ್ ಬೋರ್ಡ್ ವಿರುದ್ಧ ಹೋರಾಟದಲ್ಲಿ ವಿಜಯಪುರ ಶಾಸಕರಾದಂಥ ಯತ್ನಾಳ್ ಅವರು ನಮ್ಮ ಹಡಪ ಸಮಾಜ ನಿಂದನೆ ಪದವಾದ, ಅವಾಚ್ಯ ಪದವಾದ, ಉರ್ದು ಮೂಲದ ಪದವಾದ, ಅದು ಕರ್ನಾಟಕ ರಾಜ್ಯ ಸರ್ಕಾರ ನಿಷೇಧ ಪದವಾದ ಹಜಮ ಪದ ಯೂಸ್ ಮಾಡಿದ್ದಾರೆ. ಯಾರಿಗೂ ಭಯ ಬರದಲ್ಲಿ ಅವನು ಹೈದರಾಬಾದ್ ನಿಜಾಮನ ಹಜಾಮನ ಅಂತ ಈ ಥರ ಒಂದು ವ್ಯಂಗ್ಯವಾಗಿ ಹಾಸ್ಯಾತ್ಮಕವಾಗಿ ಒಂದು ಮನಸ್ಸಿಗೆ ಒಂದು ಸಮುದಾಯಕ್ಕೆ ನೋವಾಗ್ತಕ್ಕಂಥ ಮಾತನ್ನು ಇವತ್ತು ಯತ್ನಾಳ್ ಅವರು, ಹರಕು ನಾಲಿಗೆ ಯತ್ನಾಳ್ ಅವರು, ಬಚ್ಚಲು ಮಾರಿಯ ಯತ್ನಾಳ್ ಅವರು ಇವತ್ತು ಅಂದಿದ್ದಾರೆ. ಯಾಕಂದ್ರೆ ಈ ಥರ ನಮ್ಮ ನೋವು ಯಾಕಾಗಿದೆ ಅಂದರೆ ನನಗೊಬ್ಬನಿಗೆ ನೋವಾಗಿಲ್ಲ, ಇಡೀ ಕರ್ನಾಟಕದ ಎಲ್ಲ ಚೌರಿಕ ವೃತ್ತಿ ಮಾಡ್ತಕ್ಕಂಥ ಚೌರ ನಮ್ಮ ಹಡಪ ಸಮಾಜದವರಿಗೆ ಭಾಳ ನೋವಾಗ್ಯದ. ಅದಕ್ಕೋಸ್ಕರ ಇವತ್ತು ಕೂಡಲೇ ನೀವು ಆದಷ್ಟು ಬೇಗನೆ ಬಂದು ನೀವು ಸಾರ್ವಜನಿಕವಾಗಿ ಪತ್ರಿಕಾ ಮಾಧ್ಯಮದ ಗೋಷ್ಠಿ ಮಾಡಿ ಹಡಪ ಸಮಾಜ ಚೌರಿಕ ಸಮಾಜದವರಿಗೆ ಕೂಡಲೇ ಕ್ಷಮೆಯನ್ನು ಕೇಳಬೇಕು. ಯಾಕಂದರೆ ನಮಗೆ ಗೊತ್ತಿರುವ ಹಾಗೆ 20 ಲಕ್ಷ ಜನಸಂಖ್ಯೆ ಇದೀವಿ ಹಡಪದವರು, ನಾವೇನೋ ಅಷ್ಟು ಕಡಿಮೆ ಅಲ್ಲ. ಆದರೂ ಭೀ ಕೂಡ ನಾವು ಎರಡನೇ ತಾಯಿಯಾಗಿ ಸೇವೆ ಮಾಡ್ತಕ್ಕಂಥ ಸಮಾಜ. ಯಾವುದೇ ರೋಗಿ ಇರಲಿ, ಯಾವುದೇ ಒಂದು ಜಾತಿ ಇರಲಿ, ಧರ್ಮ ಇರಲಿ, ಯಾರಿಗೆ ಜಾತಿ ಧರ್ಮ ಭೇದ ಭಾವ ಮಾಡದೆ ಇವತ್ತು ಸನಾತನ ಹಿಂದೂ ಧರ್ಮದಲ್ಲಿ ನಾವು ಒಂದು ಒಳಪಂಗಡವಾಗಿ ಹಿಂದೂವಾಗಿ ನಾವು ಕೂಡ ಇದ್ದೆವು. ಆದರೆ ಯತ್ನಾಳವರೇ, ನೀವು ಮಾತಾಡ್ದಲ್ಲ ಸನಾತನ ಧರ್ಮ ಹಿಂದೂ ಧರ್ಮ ಅಂತ ಹೇಳ್ತೀರಿ, ನಾವು ಯಾರು ಹಡಪದವ್ರು ಯಾರು? ನಾವು ಹಿಂದೂಗಳೇ. ಅದಕ್ಕೋಸ್ಕರ ಯತ್ನಾಳವರೇ, ಹರಕು ನಾಲಿಗೆ ಯತ್ನಾಳವರೇ, ಬಚ್ಚಲ ಬಾಯಿ ಯತ್ನಾಳವರೇ, ನಿಮಗೆ ನೇರವಾಗಿ ಹೇಳ್ತೀನಿ ಪತ್ರಿಕಾ ಒಂದು ಮೀಡಿಯಾದ ಮುಖಾಂತರ, ದಯವಿಟ್ಟು ಹಡಪ ಸಮಾಜಕ್ಕೆ ನೀವು ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಿಲ್ಲ ಅಂದರೆ ಇವತ್ತಿನ ದಿವಸ ನಿಮ್ಮ ಮನೆಯದರು ನಮ್ಮಲ್ಲಾರು ಏನಿಲ್ಲ, ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಮಾಡಿ ಕೂದಲುಗಳವ ಅವು ಏನಂತ ನಾವು ಕಟ್ಟಿಂಗ್ ದಾಡಿ ಮಾಡಿ ನಿಮ್ಮ ಕೂದಲುಗಳು ನಿಮ್ಮ ಮನ್ಯಾಗ ತಂದು ಬಿಜಾಪುರ ಜಿಲ್ಲೆಯಲ್ಲಿ ತೂರಿ ನಾವು ಹೋದೆವಪ್ಪ ಅಂದ್ರೆ ನಿಮ್ಮ ಮನ್ಯಾಗ ನೀವೆಲ್ಲರೂ ಹೆಂಗೆ ತಿರುಗಾಡ್ತೀರಿ ನೋಡ್ರಿ. ಯಾಕಂದ್ರೆ ಕೂದಲುಗಳು ಬಂದುಬಿಟ್ಟು ಅಂತಂದ್ರೆ ಇಡೀ ಕರ್ನಾಟಕದ ನಮ್ಮ ಹಡಪ ಸಮಾಜ ಜನಸಂಖ್ಯೆ ಚೌರಿಕರ ನಡೆ, ಹಡಪ ಸಮಾಜದವರ ನಡೆ ಬಿಜಾಪುರ ಕಡೆ ಅಂತೇಳಿ ನಾವು ಒಂದು ದೊಡ್ಡ ಹೋರಾಟನ ಮಾಡಿದ್ದೀವಿ. ಯತ್ನಾಳವರೇ, ಅಂತ ಬಸವಣ್ಣನ ನಾಡಿನಲ್ಲಿ ಹುಟ್ಟಿ, ಬಸವಣ್ಣನ ಹೆಸರಿಟ್ಟುಕೊಂಡು ಬಸವಣ್ಣನ ಹೆಸರಲ್ಲಿ ರಾಜಕೀಯ ಮಾಡಿ ಇವತ್ತ ಬಸವಣ್ಣನವರಿಗೆ ಕೂಡ ನೀ ಅಂತ ಒಂದು ಕೀಳರಿಮೆಯಲ್ಲಿ ಮಾತಾಡಿದೆಲ್ಲ, ನಿನ್ನ ಆಲೋಚನೆ ಎಷ್ಟಿರ್ಬೇಕು, ನಿನ್ನ ಯೋಚನೆ ಶಕ್ತಿ ಎಷ್ಟಿರ ಕಡಿಮೆ ಇರಬೇಕು ಅಂತ ಇವತ್ತಿನ ದಿವಸ ಈ ಪತ್ರಿಕಾ ಮಾಧ್ಯಮ ಮುಖಾಂತರ ಹೇಳ್ತೀನಿ. ಬಸವಣ್ಣನವರು ಹೊಳೆ ಹಾರಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ಹೇಡಿರಂತ ಹೇಳ್ತಿಲ್ಲ, ನಿನ್ನಂಥ ಹೇಡಿ ಅಂತ ಶರಣ ಇಡೀ ಜಗತ್ತಿಗೆ ಇವ ಪಾರ್ಲಿಮೆಂಟ್ ಕೊಟ್ಟಂಥ ಶರಣ ಅಣ್ಣ ಬಸವಣ್ಣ. ಇವತ್ತು ಎಲ್ಲರಿಗೂ ಕೂಡ ಸಮಾಜ ಕಟ್ಟಲು ಕ್ರಾಂತಿಯನ್ನು ಮಾಡಿದಂಥ ಅಣ್ಣ ಬಸವಣ್ಣ ನಮ್ಮ ನಿಮ್ಮೆಲ್ಲರ ವಚನ ಬರೆಸಿ ಎಲ್ಲರಿಗೂ ನಮ್ಮ ಒಂದು ಲಿಂಗ ಕಟ್ಟಿ ನಮ್ಗೆಲ್ಲರಿಗೂ ಒಂದು ಒಳ್ಳೆ ಸಂಸ್ಕಾರ ಕೊಟ್ಟಂಥ ಶರಣ ಬಸವಣ್ಣ. ಇಂಥ ಒಂದು ಶರಣರಿಗೆ ನೀವು ಏನಪ್ಪ ಇಡೀ ವಿಶ್ವನೇ ಕೊಂಡಾಡ್ತದ ಅಂಥ ಶರಣರಿಗೆ ನೀವು ಹೇಳಿ ಇವರು ಬಸವಣ್ಣನ ಬಳಿ ಹಾರಿ ಹೊಳೆ ಹಾರಿ ಕೆಸಿಂದ ಆತ್ಮಹತ್ಯೆ ಮಾಡ್ಕೊಂಡು ಅಂತ ಹೇಳ್ತಿರಲ್ಲ, ಇದು ನೀವು ಯಾವ ಪುಸ್ತಕದಾಗ ಬರೆದು ಹೇಳ್ರಿ, ಯಾವ ಇತಿಹಾಸದ ಯಾವ ಬುಕ್ ಬರೆದ್ರು ಹೇಳ್ರಿ, ಆ ಪುಟ ಸಂಖ್ಯೆ ಕೂಡ ಹೇಳ್ರಿ. ಯತ್ನಾಳವರೇ, ಇಂಥ ಮಾತು ಕೇಳವಲ್ಲದ ಮಾತಾಡ್ತಿಲ್ಲ. ಎಲ್ಲ ಮಠಾಧೀಶರು ನಿಮಗೆ ತೂ ಅಂತ ತಗೊಳ್ಳತ್ತಾರ. ಬರ್ತಕ್ಕಂಥ ದಿನದಲ್ಲಿ ಬಸವಾದಿ ಶರಣರ ಮತ್ತು ಬಸವಣ್ಣನವರ, ಬಸವಾದಿ ಪ್ರಮಥರ, ಬಸವ ಭಕ್ತರ ಶಾಪ ನಿಮಗೆ ಒಂದು ತಟ್ಟದೆ ಬಿಡಲ್ಲ.
ಮತ್ತು ಇವ ನಿಮಗೆ ಶಾಸಕ ಸ್ಥಾನಕ್ಕೂ ರದ್ದಾಗುತ್ತದ ಮತ್ತು ನಿಮಗೆ ಪಕ್ಷದಿಂದ ಉಚ್ಚಾಟನೆ ಮಾಡೋದಕ್ಕೆ ನಾವು ಒತ್ತಡ ಕೊಡ್ಲತ್ತೀವಿ. ಅದಕ್ಕೋಸ್ಕರ ಕೂಡಲೇ ಹಡಪ ಸಮಾಜಕ್ಕೆ ಮತ್ತು ಬಸವಣ್ಣನ ಭಕ್ತರಿಗೆ ಎಲ್ಲರಿಗೂ ಕೂಡಲೇ ನಾಳೆಗೆ ಸಭೆ ಕರೆದು ಪತ್ರಿಕಾಗೋಷ್ಠಿ ಕರೆದು ನಿನ್ನ ಕ್ಷಮೆ ಯಾಚಿಸಬೇಕು. ಒಂದು ವೇಳೆ ಕ್ಷಮೆ ಕೇಳಿಲ್ಲ ಅಂತಂದರೆ ನಿಮಗೆ ಗೊತ್ತಲ್ಲ, ನಮ್ಮ ಹಡಪದವರು ಕಟಿಂಗ್ ಮಾಡಿದಂಥ ಕೂದಲನ್ನು ತಂದು ಬಿಜಾಪುರ ನಿಮ್ಮ ಮನೆಯಲ್ಲಿ ಚೆಲ್ಲಿ ನಾವು ಉಗ್ರವಾದ ಹೋರಾಟ ಮಾಡಲು ನಾವು ಹೊಣೆಯಾಗಿದ್ದಂತ ಇವತ್ತು ನ್ಯೂಸ್ ಪತ್ರಿಕೆ ಮುಖಾಂತರ ಹೇಳ್ತೇವೆ.